ಈಗ ರಿವೀಲ್ ಮಾಡ್ತೀನಿ ನೋಡಿ. ನಾ ಬಂದಿರೋದು ಮೆಣಸಿನ ಗಿಡ ತೊಗೊಂಡು ಹೋಗ್ಲಿಕ್ಕೆ, ಬಳ್ಳಿ ತೊಗೊಂಡು ಹೋಗ್ಲಿಕ್ಕೆ. ಹೌದು, ನನ್ನ ತಮ್ಮ ಆಲ್ರೆಡಿ ಗಿಡ ಹಿಡ್ಕೊಂಡು ಕೂತಿದ್ದಾನೆ, ನೋಡ್ತಾ ಇದ್ದಾನೆ ಎಷ್ಟೆಷ್ಟು ಉದ್ದ ಇದೆ. ನಿರಂಜನ್ ತೋರಿಸೋ ಅದನ್ನು ನೋಡಿ.
ಪಯ್ಯೋನಿ ಗಿಡ
ಮೂರಿಂದ ನಾಲ್ಕಿದೆ, ಹೆಚ್ಚು ಕಮ್ಮಿ ಲೆಂತ್ ಎಷ್ಟು ಉದ್ದ ಇದೆ ನೋಡಿ.
ಈಗ ಮೂವತ್ತೈದು ರೂಪಾಯಿ ಸೇಲಿಂಗ್ ಕೊಡ್ತಾ ಇದ್ದೀವಿ.
ಮೂವತ್ತೈದು ರೂಪಾಯಿ ಸೆಲ್ಲಿಂಗ್ ಕೊಡ್ತಾ ಇದ್ದೀರಾ.
ಹೌದು, ಡೆಲಿವರಿ ಕೊಡ್ತೀವಿ ಮೂವತ್ತೈದು ತೌಸಂಡ್ ತೌಸಂಡ್ ಅಬೋವ್ ಇದ್ದರೆ ನಾವು.
ಮೂವತ್ತೈದು ರೂಪಾಯಿ ಡೆಲಿವರಿ. ತೌಸಂಡ್ ಎಬೋವ್ ಇರಬೇಕು.
ಹೌದು ಹೌದು,
ತೌಸಂಡ್ ಎಬೋವ್ ಇದ್ದರೆ ನೀವು ಡೈರೆಕ್ಟ್ ಅವ್ರ ಮನೆಗೆ ಡೆಲಿವರಿ ಕೊಡ್ತೀರಾ.
ಡೆಲಿವರಿ. ಹೌದು,
ಓಕೆ ಓಕೆ. ಇದು
ಇದು ಒಂದೂವರೆ ಲಕ್ಷ ಇತ್ತು ನಮ್ಮ ಪ್ಲಾಟಲ್ಲಿ.
ಹಾಂ
ಈಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಖಾಲಿ ಆಗಿದೆ ಈಗ.
ಎಪ್ಪತ್ತೆಂಬತ್ತು ಸಾವಿರ ಖಾಲಿ ಆಗಿದೆ, ಖಾಲಿ ಆಗಿದೆ.
ಖಾಲಿ ಆಗಿದೆ, ಆಲ್ರೆಡಿ ಖಾಲಿ ಆಗಿದೆ. ಹಾಂ, ಈಗ ಇನ್ನೊಂದು ಅರವತ್ತು ಸಾವಿರ ಉಳಿಬೋದು.
ಓಕೆ. ತಗೊಂಡವರೆಲ್ಲ ಏನು ರೆಸ್ಪಾನ್ಸ್ ಮಾಡಿದ್ದಾರೆ ಇದುವರೆಗೂ?
ರೆಸ್ಪಾನ್ಸ್ ಅದೇ ನಾವು ಏಳು ವರ್ಷದಿಂದ ಮಾಡ್ತಿದ್ದೀವಲ್ಲ, ಕಂಟಿನ್ಯೂ ಕಸ್ಟಮರ್ಗಳು ಜಾಸ್ತಿ ಇದ್ದಾರೆ.
ಹಾಂ, ಕಂಟಿನ್ಯೂ ಅವರೇ ಕಸ್ಟಮರ್ ಮತ್ತೆ ಮತ್ತೆ ಬರ್ತಾ ಇದ್ದಾರೆ.
ಹಾಂ, ಬರ್ತಾರೆ, ಆ ಥರ ಇದೆ.
ಓಕೆ.
ನಾವು ಮತ್ತೆ ಡೆಲಿವರಿನೂ ಕೊಡ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ
ಹಾಂ, ಈಗ ಮಲೆನಾಡು ಭಾಗದಲ್ಲಿ ಇದನ್ನ ನೀವು ಹಾಕಿ ಅಂತ ರೆಫರ್ ಮಾಡಲಿಕ್ಕೆ ಒಂದು ಕರೆಕ್ಟಾಗಿ ಆನ್ಸರ್ ಒಂದು ಮಾಡಿ ಸರ್.
ಕರೆಕ್ಟಾಗಿ ಅಂದರೆ ಸ್ವಲ್ಪ ಕೊಳೆ ಕಮ್ಮಿ ಇದೆ ಈ ಇದಕ್ಕೆ ನಿಮಗೆ ಕೊಳೆ ಸ್ವಲ್ಪ ಕಡಿಮೆ ಇದೆ, ಗೆರೆಗಳು ಉದ್ದ ಬರುತ್ತೆ ನಿಮಗೆ ಬಿ ಒನ್ ಆದರೆ ನಿಮಗೆ.
ಹಾಂ, ಓಕೆ. ಹ್ಞೂ, ಬಿ ಒನ್. ಹಾಂ,
ಅದರಿಂದ ಮತ್ತೆ ನಮ್ಮ ವೆದರಿಗೆ ಅಡ್ಜಸ್ಟೇಬಲ್ ಆಗಿದೆ.
ಅಡ್ಜಸ್ಟೇಬಲ್ ಆಗಿದೆ, ಕಾಯಿ ಚೆನ್ನಾಗಿ ಬರುತ್ತೆ, ಲೆಂತು ಇರುತ್ತೆ,
ಹಾಂ, ಕಾಯಿ ಚೆನ್ನಾಗಿ ಬರುತ್ತೆ, ಈಲ್ಡಿಂಗ್ ಚೆನ್ನಾಗಿದೆ ಅಂತ. ಹಾಂ, ಪಯಣಿ ಇದೆ, ಕಾಫಿ ಇದೆ.
ಕಾಫಿ ಇದೆ.
ಹಾಂ,
ಸರ್, ಇದು ಎಷ್ಟು ರೇಟು ಒಂದು ಗಿಡಕ್ಕಾದರೆ?
ಇದು ನಾವು ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಈಗ.
ಐವತ್ತು ರೂಪಾಯಿಗೆ ಹೆಚ್ಚು ಡೆಲಿವರಿ ಸಮೇತ, ಡೆಲಿವರಿ ಸಮೇತ ತೌಸಂಡ್ ಅಬೋ ಇದ್ರೆ.
ಹಾಂ, ತೌಸಂಡ್ ಅಬೋ ಇದ್ದರೆ ಡೆಲಿವರಿ ಕೊಡ್ತೀವಿ. ಹಾಂ, ಡೆಲಿವರಿ ಕೊಡ್ತೀವಿ. ಹಾಂ, ಹೌದೌದು.
ಕಾಪಿಗೆ ಈಗ ಹೆಂಗೆ ಮಾಡಿದ್ದೀರಾ ಸರ್ ಕಾಪಿ ಗಿಡಕ್ಕೆ?
ಕಾಫಿಗೆ ನಾವೀಗ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ.
ಇಪ್ಪತ್ತು ರೂಪಾಯಿ ಒಂದು ಗಿಡ,
ಹೌದೌದು, ಒಂದು ಫೀಟ್ ಗಿಡಗಳಿವೆಲ್ಲ.
ಒಂದು ಫೀಟು. ಓಕೆ.
ಹಾಂ, ಸಿ ಇಂಟು ಆರ್ ಇದೆ, ಸೆಲೆಕ್ಷನ್ ರೋಬಸ್ಟ್ ಅಂತ ಇದೆ, ಎರಡು ವೆರೈಟಿ ಇದೆ.
ಹ್ಞೂ, ಓಕೆ.
ನಾವು
ಎರಡು ವೆರೈಟಿ ಇದೆ ಅಂತೆ ನೋಡಿ ಗಿಡದ ಎಷ್ಟು ಸರ್ ವೆರೈಟಿ ಅಂದ್ರಲ್ಲ, ಇದರಲ್ಲಿ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ ಸರ್ ವೆರೈಟಿ ನೋಡೋದು?
ವೆರೈಟಿ ಆದರೆ ನಿಮಗೆ ಅದರಲ್ಲಿ ಸಿ ಇಂಟು ಆರ್ ಅಂದರೆ ನಿಮಗೆ ಅದು ಅಗಲ ಕಡಿಮೆ ಬರುತ್ತೆ ಗಿಡ, ಅದು ಬಂಚಸ್ಸು ಹತ್ರಕ್ಕೆ ಬರುತ್ತೆ ನಿಮಗೆ.
ಹಾಂ, ಓಕೆ. ಹಾಂ,
ರೋಬಸ್ಟ್ ಆದರೆ ನಿಮಗೆ ಗಿಡ ಸ್ವಲ್ಪ ಅಗಲ ಬರುತ್ತೆ ನಿಮಗೆ.
ಅಗಲ ಬರುತ್ತೆ.
ಹಾಂ, ನಿಮಗೆ ಟೆನ್ ಬೈ ಟೆನ್ ಡಿಸ್ಟೆನ್ಸಲ್ಲಿ ಹಾಕ್ಬೋದು.
ಓಕೆ. ಹಾಂ ಸರ್, ನೀವು ರೆಫರ್ ಮಾಡೋದಾದರೆ ಅವೆರಡರಲ್ಲಿ ಮಲೆನಾಡು ಭಾಗಕ್ಕೆ
ಮಲೆನಾಡು ಭಾಗಕ್ಕೆ ರೋಬಸ್ಟನ್ನೇ ಬೆಸ್ಟ್.
ರೋಬಸ್ಟನೇ ಬೆಸ್ಟು.
ಹಾಂ, ನೀವು ಮತ್ತು ಫೀಡಿಂಗ್ ಎಲ್ಲ ಚೆನ್ನಾಗಿ ಮಾಡ್ತೀವಿ ಅಂದರೆ ಸಿ ಇಂಟು ಆರ್ ಹಾಕೋಬೋದು.
ಓಕೆ. ಸಿಂಟರ್ ಹಾಕೋಬೇಕು.
ಹಾಂ, ಫೀಡಿಂಗ್ ನೀವು ಗೊಬ್ಬರ ಸ್ವಲ್ಪ ಜಾಸ್ತಿ ಕೊಡಬೇಕು, ಕೆಲಸ ಜಾಸ್ತಿ ಮಾಡಬೇಕು.
ಫೀಡಿಂಗ್ ಫೀಡಿಂಗ್ ಏನನ್ ಅಂದರೆ ಯಾವ್ಯಾವ ರೀತಿ ಕೊಡಬೇಕಾಗ್ತದೆ? ಕೆಲಸ ಜಾಸ್ತಿ ಮಾಡಬೇಕು, ಮೇಂಟೆನೆನ್ಸ್ ಜಾಸ್ತಿ, ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಕೊಡೋದಾಗಿರ್ಬೋದು, ಎಲ್ಲದು ಮೇಂಟೆನೆನ್ಸ್ ಜಾಸ್ತಿ.
ಹಾಂ, ಮೇಂಟೆನೆನ್ಸ್ ಜಾಸ್ತಿ ಮಾಡಬೇಕು. ಹೌದು, ಹಾಂ, ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ರೆ C into R best.
ಹಾಂ, Okay
Normal ಆಗಿದ್ರೆ ನಿಮಗೆ robusta best.
Okay okay sir. ಅದು Malnad studio ಇದೆ ಎದುರುಗಡೆ. ಅಂದರೆ ಇಲ್ಲಿ ಬರಬೇಕು ಅಂದರೆ ನೀವು Sringeri ಬಂದ ತಕ್ಷಣವೇ ಬಸ್ ಸ್ಟ್ಯಾಂಡ್ ಸಿಗುತ್ತೆ ನಿಮಗೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಅಲ್ಲಿಂದ ಲೆಫ್ಟ್ ಎತ್ಕೊಂಡ್ಬಂದರೆ ನಿಮಗೆ ಡೈರೆಕ್ಟ್ ಇಲ್ಲಿ ಸಿಗೋದೇ ಸ್ಟುಡಿಯೋ ಆಪೋಸಿಟ್ಟು ಇವ್ರ ಶಾ ನರ್ಸರಿಂಗ್ ಇದೆ. ಸರ್, ನಿಮ್ಮ ನರ್ಸರಿ ನೇಮ್ ಒಂದು ತಿಳಿಸ್ಕೊಟ್ಬಿಡಿ.
ದುರ್ಗಾಂಬ ನರ್ಸರಿ.
ದುರ್ಗಾಂಬ ನರ್ಸರಿ ಅಂತ.
ಹಾಂ, Sringeri.
Okay okay, thank you. ಸುಮಾರು ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ, ತುಂಬ thanks sir.
Thank you.
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಆಡಿಯನ್ಸ್ಗೆ ಬನ್ನಿ, ಗಿಡಗಳೆಲ್ಲ ಚೆನ್ನಾಗಿದೆ, ಒಂದ್ಸರಿ ನೋಡಿ.
ಓಕೆ ಸರ್, ನಮ್ಮಲ್ಲಿ ಭಾಳಷ್ಟು ಜನ ರೈತರುಗಳಿದ್ದಾರೆ, ಇಂಥವನ್ನ ವಿಡಿಯೋ ತುಂಬ ನೋಡ್ತಾ ಇರ್ತಾರೆ.
ಹಾಂ,
ಅವರಿಗೊಂದು ಡಿಸ್ಕೌಂಟ್ ಅಂತ ಹೇಳಿ ಎಷ್ಟು ಮಾಡಿಕೊಡ್ಬೋದು ಅಂದರೆ ಕಾಫಿ ಗಿಡದ ಮೇಲೆ ಆಗಿರ್ಬೋದು, ಮೆಣಸಿನ ಮೇಲೆ ಆಗಿರ್ಬೋದು,
ಡಿಸ್ಕೌಂಟ್ ಅಂದರೆ ಮೆಣಸಲ್ಲ, ಹಾಂ, ಅದೇ ತೌಸಂಡ್ ಅಬೋವ್ ಡೆಲಿವರಿ ಫ್ರೀ ಮಾಡಿಕೊಡ್ತೀವಿ ನಾವು.
ಫ್ರೀ ಮಾಡಿಕೊಡ್ತೀರಾ?
ಹಾಂ, ಹಾಗಾಗಿ
ಇಲ್ಲಾಂದರೆ ಇದು ರೇಟ್ ಅಂತೂ ಫಿಕ್ಸೆಡ್.
ರೇಟ್ ಫಿಕ್ಸೆಡ್ ಮಾಡಿದ್ದೀವಿ ಈಗ, ಡೆಲಿವರಿ ಫ್ರೀ ಮಾಡಿಕೊಡ್ತಿದ್ದೀವಿ ಹಾಗಾಗಿ.
ಹೌದಾ? Okay okay, thank you sir, thank you thank you thank you so much.